ತೋಟ ಎಲ್ಲ ಇರುವಂತಹ ಮನೆ.
ಹಾಗೆ ಅಲ್ಲ ಕೊಳಿಯುದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ನಾವು ಹಲವಾರು ಮಠದಿಂದ ಡೈರೆಕ್ಟಾಗಿ ನಾಗೂರ್ಗೆ ಹೋದ್ವಿ.
ನಾಗೂರ್ ಹೋಗ್ಬೇಕಾದ್ರೆ ನಮಗೆ ಮರವಂತೆ ಸಿಗುತ್ತೆ.
ನಾಗೂರ್ಗೆ ಹೋಗ್ತೀವಂತ ನಾವು ಕನ್ಸು ಮನಸ್ಸಲ್ಲೂ ಎಣಿಸ್ಕೊಂಡಿರಲಿಲ್ಲ.
ಮರವಂತೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು.
ಸಂತೋಷ್ ಚಿಕ್ಕಮ್ಮನವರು ಅಲ್ಲಿ ಹೋಗ್ತಾ ಇದ್ರು, ಸೊ ನಾವು ಅವ್ರ ಜೊತೆ ಹೋದ್ವಿ.
Maravanthe beach ಒಂದ್ ಸೈಡ್ ರಿವರ್ ಇರುತ್ತೆ, ಇನ್ನೊಂದು ಸೈಡು ಬೀಚ್ ಇರುತ್ತೆ, ನಿಮ್ಗೆಲ್ಲರಿಗೂ ಗೊತ್ತು.
ಸಂತೋಷ್ ಚಿಕ್ಕಮ್ಮಂದು ಅಮ್ಮನ ಮನೆ ಅದು.
ಸಂತೋಷ್ ಬಂದಿರಲಿಲ್ಲ, ಸಂತೋಷ್ ಚಿಕ್ಕಪ್ಪ ಅವ್ರ ಜೊತೆ ನಾವು ಹೋಗಿದ್ದು.
ಸೊ ಅವ್ರು ಹೋಗ್ತಾ ಇದ್ರು, ನಾವು ಅವ್ರ ಜೊತೆನೇ ಹಲ್ವಾರ್ ಮಠಕ್ಕೆ ಹೋಗಿದ್ವಿ. ಸೊ ಅವ್ರ ಜೊತೆ ನಾವು ಅಲ್ಲಿ ಹೋದ್ವಿ.
ಯುವನ್ಗೆ ಬೀಚ್ ನೋಡಿ ಯಾವಾಗ ಇಳಿಯೋದು ಅಂತ ಆಗ್ತಾ ಇತ್ತು, ಬಟ್ ನಾವು ಹೋಗಿಲ್ಲ. ನಾವು ಎಸ್ ನಾವು ಮನೆ ರೀಚ್ ಆದ್ವಿ. ಮನೆ ರೀಚ್ ಆದ ತಕ್ಷಣ ನಮಗೆ ಅಲ್ಲಿ ಹಲಸಿನ ಹಣ್ಣು ಸಿಕ್ತು. ಮೊದಲನೇ ಹಲಸಿನ ಹಣ್ಣು ಈ ವರ್ಷದ್ದು, ಹಾಗಾಗಿ ತುಂಬಾನೇ ಖುಷಿ ಆಯ್ತು ತಿನ್ಲಿಕ್ಕೆ. ಇಲ್ಲಿ ಇವರಿಗೆ ದನಗಳು, ಗದ್ದೆ, ಬೇಸಾಯ, ತೋಟ ಎಲ್ಲ ಇರುವಂತಹ ಮನೆ. ಹಾಗೆ ಮನೆ ತುಂಬಾ ಜನ ಇದ್ದಾರೆ, ಒಂಥರ ಖುಷಿ ಆಗುತ್ತೆ ಇಲ್ಲಿ ಇರಕ್ಕೆ. ನೋಡಿ ಅವ್ರ ಮನೆಯ ದನದ ಹಟ್ಟಿ, ಎಷ್ಟು ದನಗಳಿವೆ ಅಲ್ಲ. ಯುವನ್ಗೆ ದನದ ಹಾಲು ಕರಿಬೇಕಂತೆ, ನೋಡೋಣ ಕರಿತಾನ ಅಂತ ಮುಂದೆ.
ಕೋಳಿ ಮೊಟ್ಟೆ ಇಟ್ಟಿದೆ, ಬನ್ನಿ.
ಎಷ್ಟು ದಿನದ ಇದು?
ಇವತ್ತು ಈ ವರ್ಷ ಇಟ್ಟದ್ದು.
ಹೌದಾ?
ಇವತ್ತು ವರ್ಷ
ಅದೇ ಹೊಡ್ದಿದ ನೀವು?
ಅವೇ ವರ್ತುದು.
ನೀವು ಹೊಡ್ಸುದ?
ಹದಿನೆಂಟು ದಿವಸವಾದ ಕೂಡಲೇ ಅವೇ ವರ್ತು.
ಹಾ
ಇಲ್ಲ, ಕಚ್ಚುದಿಲ್ಲ.
ಹಾ.
ನಮ್ದು
ಒಂದ್ಸಲಕ್ಕೆ ಎಷ್ಟು ಇರ್ತದೆ ಮೊಟ್ಟೆ? ಒಂದ್ಸಲಕ್ಕೆ
ಒಂದ್ಸಲ ಎಷ್ಟು ಇಟ್ರು.
ಇದಿಷ್ಟು ಒಟ್ಟಿಗೆ ಇಟ್ಟಿದ್ದ?
ಹೌದು, ಒಟ್ಟಿಗೆ.
ಅಮ್ಮ ಅಮ್ಮ,
ಇದು ಊರ್ಕೊಳ್ಳಿ ಅಲ್ಲ?
ಊರ್ಕೊಳ್ಳಿ.
ಕೋಳಿ ಮಳೆ ಇಟ್ಟಿದ್ದು.
ಕೋಳಿ ದನ ಎಲ್ಲ ನೋಡ್ಕೊಂಡ್ ಬಂದು ನಾನಿವಾಗ ಹಲಸಿನ ಹಣ್ಣು ತಿಂತಾ ಇದ್ದೀನಿ. ಹಲಸಿನ ಹಣ್ಣು ಮಾತ್ರ ಸಖತ್ತಾಗಿತ್ತು, ಸ್ವೀಟ್ ಆಗಿತ್ತು.
ಇವನು ಸ್ಟಾರ್ಟ್ ಆಯ್ತು, ಮಕ್ಕಳ ಜೊತೆ ಸೇರ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಅವನದೇನಿಲ್ಲ, ಬರೀ ಡ್ರಾಯಿಂಗ್ ಅಂದ್ರೆ ಶಿವಂದು ಗಣೇಶ ಬಿಡಿಸೋದು, ಅದೇ ಒಂದು ಯಾವಾಗ್ಲೂ ಡ್ರಾಯಿಂಗ್. ಅದಾದ್ಮೇಲೆ ನೇಚರ್ ಸ್ವಲ್ಪ ಟೈಮ್ ಬಿಡಿಸ್ತಾನೆ. ಎಸ್, ಮಾರ್ನಿಂಗ್ ಆಯ್ತು. ಮಾರ್ನಿಂಗ್ ಆದ ತಕ್ಷಣ ಯುವನ್ಗೆ ಕೆಲಸ ಏನು ಹೇಳಿ, ದನದ ಹಟ್ಟಿಗೆ ಹೋಗೋದು. ಅಲ್ಲಿ ಹೋದಾಗ ಎಲ್ಲ ಹಾಲು ಕರೀತಾ ಇದ್ರು. ಯುವನಿಗೆ ತುಂಬಾ ಖುಷಿ ಆಯ್ತು. ಯುವನು ಕರೆದ. ಆಮೇಲೆ
ಅದಕ್ಕೆ ಎಣ್ಣೆ.
ಶಿವಾನಂದ ಮನೆ.
ತೆಗಿಲಿಕ್ಕೂ ಗೊತ್ತಿರ್ಬೇಕಲ್ಲ.
ಹಾ, ಬೇರೆ ದೇಶದಲ್ಲಿ.
ಹಾ.
ನೋಡ, ಅವನು ಹಾಲು ಕರಿತಾನೆ ನೋಡ.
ಹಾ, ಇದ್ರಲ್ಲಿ
ಅಂಶ ಬರ್ತೀಯಾ?
ನಾನು ಹಾಲು ಕರಿತಾ ಇದ್ದೆ.
ಹಾ, ಬಂತು ಬಂತು.
ಜನಗಳು ತುಂಬಾ ಪಾಪ ಇದ್ದಕ್ಕಾಯ್ತು, ಏನೂ ಮಾಡ್ತಾ ಇರಲಿಲ್ಲ ಮಕ್ಳು ಕರಿಬೇಕಾದ್ರೂ.
ನಂಗೊಂದು ಚೇರ್ ಬೇಕಾ?
ಚೇರ.
ಇಲ್ಲ. ಒನ್ ಒನ್ ತರ್ಟಿ.
ಸರಿ, ಈ ಕಡೆ ಅವರು ಈಗ ನಾನು ಇಲ್ಲಿ ಹಾಲು ಕೆಳಗೆ ಹಾಕುದು ಅಂತ ಇತ್ತು ನೋಡಿ ಈಗ.
ನಂಗೆ ಒಂದು ಚೇರ್ ಬೇಕಾ?
ಇಲ್ಲಿ ನೋಡು, ಹೀಗೆ ಒಂದ್ಸಲ ಮೇಲೆ ಒಂದ್ಸಲ ಕೆಳಗೆ ಬರುತ್ತಲ್ಲ, ಇದರ ಮೇಲೆ ಹಾಕ್ಬೇಕು.
ಎಷ್ಟು ಸ್ಪೀಡಾಗಿ ಎಷ್ಟು ಚೆನ್ನಾಗಿ ತೆಗಿತಾರಲ್ಲ ಹಾಲು.
ನಾನು ಬರ್ತೇನೆ, ಸುಮಾರು ಮಾಡ್ತೇನೆ.
ಆ, ನೀವು ದನ ದೂರ.
ಜಾರ್ತದಲ್ಲ ಕೈ.
ಹಾ, ಎಣ್ಣೆ.
ಇವನ್ ಕರೆದು ಹಾಲು ಕೊಟ್ಟು
ಕರ್ದಿಯಾ?
ಇವನ್ ಎಷ್ಟು ಕರ್ದಿದೆ ಅಮ್ಮ ನೋಡ್ತಾರಲ್ಲ.
ಇವನ್ನ ಬಾಯಿ ಹಾಕಪ್ಪ ಹಾಲು ಫ್ರೆಶ್ ಬಕೆಟ್ ಅಲ್ಲಿ ಸನ
ಅಲ್ಲಲ್ಲಿ ಕರಿ. ಹ್ಮ್. ಗಂಡ ಬೇರೆ ಕುಡಿ ಅರ್ಧ ಬಿಸಾಡ್ತೈತೆ ನಿಮಗೆ.
ನಾವು ಇಲ್ಲ ಹೇಳೋದಿಲ್ಲ.
ಊರ್ ಜನ ಆದ್ರೆ
ಹಾ,
ಇದು ಯಾವ
ಅಲ್ಲಿ ಬಿಟ್ಟು ಬರ್ತೇನೆ ಬರ್ತೇನೆ ಅಲ್ಲಿ.
ಎಲ್ಲ ಹಾಕಿದ್ದು.
ನೊರೆ ಎಲ್ಲ ಎಷ್ಟು
ಪುಗ್ಗ ಬಾಯ್ ತೆಗಿ.
ಆಮೇಲೆ ಕುಡ್ದ ಹಾಲು.
ದನಿ ಡೈರೆಕ್ಟ್ ಕುಡಿದ ವಿಡಿಯೋ ಮಾಡಿ.
ಹಾ,
ಡೈರೆಕ್ಟ್ ಕುಡಿತಿದ್ಯಾ?
ಏನ್ ಮಾಡೋದು ಈಗ?
ಡೈರೆಕ್ಟ್ ಬಾಯಿಗೆ ಹೋಗು.
ಡೈರೆಕ್ಟ್ ನೀರು ಬಿಡು.
ಹಾ.
ಒಳ್ಳೆ ಆಯ್ತಾ?
ಅಮೃತ, ನೀ ಕುಡಿತೀಯಾ?
ಆಯ್ತು.
ಹಾ, ಇವರು ಸಣ್ಣದಿರೋದು ಎಂತ ಆಗುತ್ತಾ? ಇಲ್ಲೇ ಕೂತ್ಕೊಳ್ಳುದಾ?
ಹಾ, ಹೌದಾ?
ಕೂತ್ಕೊಂಡ್ರೆ ಹೀ ಮಾಡಿ ಇಟ್ಟರೆ ಆಯ್ತು, ಬಾಯಿಗೆ ಬಾಯಿ ಒಳಗೆ ಆಗ್ತಿತ್ತು.
ಹಾ,
ಎಷ್ಟು ಹಾಲುಂಟು ದಿನಕ್ಕೆ ಎಷ್ಟು ಹೇಳ್ಕೊಳತ್ತದು?
ಬಾಯಿ ಅಲ್ಲ, ಇದೊಂದು ಸ್ವಲ್ಪ ಹಾಕಿ ಹಾಕಿ.
ಇದ್ರದ್ದು ಇಷ್ಟೇನಾ? ಹಲೋ, ಹಾ, ಎರಡು ಸಲ ಆಯ್ತಲ್ಲ. ಹಾ,
ಬಾ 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 ಬಾ.
ಇದನ್ನ ನೀರು ಸೀದಾ ಬರುತ್ತೆ.
ಅದೆಂತ ಇದು?
ಅದೇ ಗ್ಯಾಸ್ ಆಗೋದು.
ಇದೀಗ
ಆಚೆದ?
ಅದು ಗೊಬ್ಬರ ಗಂಟೆಗೆ
ಆ- ಅದೇ ಗೊ- ಅದು ಅದು ಗೊಬ್ಬರ, ಇದು ಗ್ಯಾಸ್ ಅಲ್ಲಿ ಹೋಗುದು.
ಅದಕ್ಕೆ ಗೊಬ್ಬರ ಹಾಕುದಾ?
ಅದ ಬೆಜರಿ ಇದು ಉಂಟಲ್ಲ ದರ್ಲೆ, ಅದನ್ನು ಅದಕ್ಕೆ ಹಾಕಿ ಈ ನೀರನ್ನು ಅಲ್ಲಿ ನೀರುಂಟಲ್ಲ ಸಗಣಿದು, ಅದನ್ನು ಚೆಕ್ ಮಾಡಿದ್ರೆ ಆಯ್ತು.
ಹಾ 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 ಹಾ.
ತಿನ್ಬೇಕಲ್ಲ.
ಅಲ್ಲಿ ಹೋಲಿತಾ ಅದು ಸೀದಾ ಹೋಗುತ್ತಾ?
ಹ್ಮ್,
ತಿನ್ಬೇಕಲ್ಲ, ಹಿಂಗೆ ಬನ್ನಿ.
ಅಲ್ಲಿ ನೀರಲ್ಲಿಗ
ಅಲ್ಲಿ ಇದು ಇದ್ರದ್ದು ಹೋಗುತ್ತೆ ಸೀದಾ.
ಅಲ್ಲಿ ಫಿಲ್ಟರ್ ಆಗಿ
ಅದರಿಂದ ಅದಕ್ಕೆ ಹೋಗುತ್ತಾ?
ಇದು. ಹಾ
ಅದರಿಂದ ಮೆಲ್ಟ್ ಮಿಕ್ಸ್ ಆಗಿ ಅದಕ್ಕೆ ಹೋಗುತ್ತೆ, ಗೊಬ್ಬರ ಗ್ಯಾಸ್ ಆಗುತ್ತೆ.
ಹಾ ಹಾ ಹಾ.
ಅಲ್ಲಿಗೆ ಇದಾಗಿ ಬರ್ತಲ್ಲ, ಕ್ಲೀನ್ ಆಗಿ ಬರ್ತದೆ.
ಇದು ಎಲ್ಲ.
ಇನ್ನು ಓಪನ್ ಆಗ್ಲಿಕ್ಕೆ ಉಂಟಲ್ಲ.
ಇದೆಲ್ಲ ಹೋಯ್ತು.
ಯಾರಿಗೆಲ್ಲ ಬೇಕು? ಫಸ್ಟ್, ಸೆಕೆಂಡ್, ಥರ್ಡ್. ಆಯಾ ಬಡ ಮಜಾ ಆಯಾ.
ಇಲ್ಲಿ ನೀವು ನೋಡ್ಬೋದು ಕೋಳಿಗೆ ನೀರು ಹೇಗೆ ಇಟ್ಟಿದ್ದಾರೆ ಅಂತ.
ಹ್ಮ್.
ಇದು ಹಿಂಗೆ ಆಗತ್ತೆ ವರ್ಕ್ ನೋಡಿ.
ಹ್ಮ್. ಏ, ವೇಸ್ಟ್ ಮಾಡು.
ಇಲ್ಲಿ ನೀರ್ ಬರತ್ತೆ ಹಿಂಗೆ.
ಹಾ ಹಾ ಹಾ.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ ಸುಸ್ವಾಗತ.
ಯುವ ನಿಮ್ಗೆ ಮಧ್ಯೆ ಮಧ್ಯೆ ಸ್ವಾಗತ ಮಾಡ್ತಾ ಇರ್ತಾನೆ ಅವನಿದ್ದಾಗ.
ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನೀವೇ ಹೇಳ್ಬೇಕು ಅಂತ. ಎಲ್ಲಿಗೆ ಹೋಗ್ತಿದ್ದೀವಮ್ಮ?
ತೋಟಕ್ಕೆ ತೋಟಕ್ಕೆ.
ಆ? ನಾವಿವಾಗ ತೋಟಕ್ಕೆ ಹೋಗ್ತಿದ್ದೀವಿ. ನೋಡುವ ಹೆಂಗಿರತ್ತಂತ. ಇವ್ರದ್ದು ತೋಟದಲ್ಲಿ ಮೆಣಸಿನಕಾಯಿ ಇರುತ್ತಂತೆ. ಹ್ಮ್. ಇದು ಸೆಗಣಿ ಪೈಪ್ ಅಂತ ಅಲ್ಲ, ಇದು ಸೆಗಣಿ ಪೈಪ್ ಅಂತೆ. ನೋಡಿ, ಎಷ್ಟು ತುಂಬಾ ಅಗಲುಂಟು.
ಹ್ಮ್.
ಇದು ನೀರಿನ ಪೈಪು ಚಿಕ್ಕದು.
ಇದು ನೋಡಿ.
ಎಲ್ಲಕ್ಕೂ ಡ್ರಿಪ್ಸ್ ಹಾಕಿದ್ದಾ?
ಹಾಂ ಹಾಂ, ಎಲ್ಲ ಡ್ರಿಪ್ಸ್.
ಡ್ರಿಪ್ಸ್.
ಅದು ನಮ್ದು ನೀರು ಕಡಿಮೆ ಇತ್ತಲ್ಲ, ಹಾಗೆ ಸ್ಪ್ರಿಂಕ್ಲರ್ ಹಾಕಿದ್ರೆ ನೀರು ಇದಾಗ್ತಿಲ್ಲ, ಸಾಕಾಗ್ತಿಲ್ಲ.
ಹಾ,
ಹಾಗಾಗಿ ಇದು ಇದೀಗ ಎರಡು ವರ್ಷ ಆಯ್ತು ನಮ್ದು. ಇದೆಲ್ಲ ಎರಡು ಎರಡು ವರ್ಷದ್ದು. ಅದು ಮಾತ್ರ ಸಣ್ಣದು ಒಂದು ವರ್ಷ ಆಯ್ತು.
ಹೌದಾ? ಹಾ ಹಾ ಹಾ.
ಇದು ಮ- ಕಳೆದ ವರ್ಷ ಮತ್ತೆ
ನೋಡಿ, ಇದೊಂದು, ಇದು ಎರಡು ವರ್ಷದಕ್ಕೆ.
ಹ್ಮ್
ಇದೆಲ್ಲ.
ನಮ್ದು ಅದೇ ಪ್ರಾಬ್ಲಮ್, ಹೊಸ್ರು ಬರುದು.
ಹಾಂ, ಒಳ್ಳೆಯದು ಅದೇ.
ಅದನ್ನು ಹಾಗೆ ಅಲ್ಲ ಕೊಳೆಯುದು.
ಆ, ಎರಡು. ಆ, ಅನ್ಸತ್ತೆ.
ಇದನ್ನೆಲ್ಲ ಮೇಂಟೈನ್.
ನೀವಿಲ್ಲಿ ನೋಡ್ಬೋದು, ಮೆಣಸೆಲ್ಲ ಹಾಕಿದ್ದಾರೆ ಮಧ್ಯ ಮಧ್ಯ. ಹಾಗೆ ಇವರು ಮಳೆಗಾಲದಲ್ಲಿ ಭತ್ತ ಬೆಳೆದ್ರೆ ಬೇಸಿಗೆಗಾಲದಲ್ಲಿ ಕಡಲೆ ಹಾಗೆ ವಾಟರ್ಮೆಲನ್ ಎಲ್ಲ ಬೆಳೀತಾರೆ. ಇದೆಲ್ಲ ಕಡಲೆ ಗಿಡಗಳು, ನೀವು ನೋಡ್ಬೋದು. ಭತ್ತನೂ ಬೆಳೆಸ್ತಾರೆ, ನೀವು ನೋಡ್ಬೋದು. ಎಸ್, ಎಲ್ಲಿ ಹೋದ್ರೂ ಮತ್ತೆ ನಾವು ಮರಳಿ ಗೂಡಿಗೆ ಹೋಗಲೇಬೇಕು. ಎಸ್, ನಾವೀಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ನಂಗ್ ಬೇಕು.
ನೋಡಿ ನೋಡಿ, ಈ ಕಡೆ ರಿವರ್, ಆ ಕಡೆ beach.
ಇಲ್ಲಿ ನೋಡಿ ಮಗು.
ನಾನು kannada ಹಾಲೆ ನಾನು ಹಿಂಗೆ ಮಾಡಿ.
ನೀನು ಬಾಯಿ ಹಾಕಿ.